ಎಲ್ಲರಿಗೂ ನಮಸ್ಕಾರ. ಶ್ರೀ ದುರ್ಗಾದೇವಿಯ ವಿಗ್ರಹದ ಒಂದು ಸಂಕಲ್ಪವನ್ನು ನಾವು ಕಳೆದ ತಿಂಗಳು ಪಂಚಾಯತನ ದೇವಸ್ಥಾನದಿಂದ ಕಲಬುರಗಿಯ ರಾಮಕೃಷ್ಣ ವಿವೇಕಾನಂದ ಆಶ್ರಮಕ್ಕೆ ಆಹ್ವಾನಿಸಬೇಕು ಅನ್ನುವಂತಹ ಕಾರಣದಿಂದ ಸುಮಾರು 140ಕ್ಕೂ ಹೆಚ್ಚು ಕಂಠಗಳಿಂದ 8 ದಿನಗಳ ಕಾಲ 10 ಮಾಲೆಗಳ ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭ ನಿರ್ವಿಘ್ನಂ ಕುರುಮೇ ದೇವ ಸರ್ವಕಾರ್ಯೇಷು ಸರ್ವದಾ ಅನ್ನುವಂಥ ಅದರ ಜೊತೆಗೆ ಸರ್ವಮಂಗಲ ಮಾಂಗಲ್ಯೇ ಶಿವೇ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ ಅನ್ನುವಂತಹ 2 ಶ್ಲೋಕಗಳನ್ನು ಮಂತ್ರಗಳಾಗಿ ಪರಿವರ್ತಿಸಲ್ಪಟ್ಟು ನಾವು ಸಂಕಲ್ಪಿಸಿ ಮಾಡಿದ್ವು. ಅದರ ಫಲಿತಾಂಶ ಏನು ಅಂತ ಅಂದರೆ, ರಿಸಲ್ಟ್ ಏನಾಗಿತ್ತು ಅಂತ ಅಂದರೆ, ಯಾವ ವಕ್ರತುಂಡನನ್ನು ಕುರಿತು ನಾವು ಕೇಳಿದ್ವೋ ವಿಘ್ನಗಳನ್ನು ನಿವಾರಣೆ ಮಾಡು ಅಂತ ಅಂದ್ಕೊಂಡು ಅಂತಹ ವಕ್ರತುಂಡನ ಚತುರ್ಥಿಯ ದಿನವೇ, ಅಂದರೆ ವಿನಾಯಕ ಚತುರ್ಥಿಯ ದಿನವೇ ಆ ದೇವಸ್ಥಾನದ ಮುಖ್ಯಸ್ಥರು ನಮಗೆ ದೂರವಾಣಿ ಕರೆ ಮಾಡಿ, ದಯವಿಟ್ಟು ಶನಿವಾರವೇ 4 ಗಂಟೆಯ ಸಮಯಕ್ಕೆ ಬಂದು ನೀವು ಆ ವಿಗ್ರಹವನ್ನು ತೆಗೆದುಕೊಂಡು ಹೋಗ್ಬಿಡಿ ಅಂತ ಅಂದ್ಕೊಂಡು ಹೇಳಿದರು. ಇದೆಲ್ಲ ನೀವೆಲ್ಲರೂ ಸೇರಿಕೊಂಡು ಮಾಡಿದ್ದಂತಹ ಒಂದು ಸಂಕಲ್ಪದ ಫಲವಾಗಿಯೇ ಈ ರಿಸಲ್ಟ್. ಅಂದರೆ ಸಾಮೂಹಿಕವಾಗಿ ಒಳ್ಳೆಯ ಉದ್ದೇಶವನ್ನು ಇಟ್ಟುಕೊಂಡು ನಾವು ಆ ಒಂದು ಜಪವನ್ನು ಮಾಡಿದರೆ ಆ ಕಾರ್ಯ ಸಿದ್ಧಿಯಾಗುತ್ತೆ ಅನ್ನುವಂಥದ್ದು ನಮಗೆ ವೇದ್ಯವಾಯಿತು. ಹಾಗೆ ಈಗ ಕಲಬುರಗಿಯ ರಾಮಕೃಷ್ಣ ವಿವೇಕಾನಂದ ಆಶ್ರಮದಲ್ಲಿ ಗೋಶಾಲೆ ನಿರ್ಮಾಣ ಆಗಬೇಕು ಅನ್ನುವಂತಹ ಸಂಕಲ್ಪ. ಆ ಸಂಕಲ್ಪಕ್ಕೆ ಸ್ವಾಮೀಜಿಯವರು ಒತ್ತು ಕೊಟ್ಟು ಹೇಳಿದರು, ನಾವೆಲ್ಲರೂ 10 ದಿನಗಳ ಕಾಲ ಸರ್ವಮಂಗಲ ಮಾಂಗಲ್ಯೇ ಶಿವೇ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಿಕೆ ಗೌರಿ ನಾರಾಯಣ ನಮೋಸ್ತುತೆ ಅನ್ನುವಂತಹ ಈ ಮಂತ್ರವನ್ನು ಎಷ್ಟು ಜನ ಬೇಕಾದರೂ 10 ಮಾಲೆಗಳನ್ನು ಮಾಡಿ 10 ದಿನಗಳಲ್ಲಿ ನಾವು ಸ್ವಾಮೀಜಿಯವರ ಸಂಕಲ್ಪದಂತೆ ಮಾಡೋಣ. ಅದು ಕೂಡ ಗೋ ಸಂಪತ್ತು ಈ ರಾಷ್ಟ್ರದ ಸಂಪತ್ತಾಗಿ ಮಾರ್ಪಡಲಿ, ಹಾಗೆ ಆಶ್ರಮಕ್ಕೂ ಒಂದು ಸಂಪತ್ತಾಗಲಿ. ಗೋ ಸಂಪತ್ತಿನಿಂದ ಪರಿಸರವೂ ಕೂಡ ಶುಭ್ರವಾಗತ್ತೆ ಅನ್ನೋದನ್ನು ನಾವೀಗಾಗಲೇ ಮನನವಾಗಿದೆ. ಹಾಗಾಗಿ ಅಂತಹದ್ದೊಂದು ಸಂಕಲ್ಪವನ್ನು ಸ್ವಾಮೀಜಿಯವರು ಸಂಕಲ್ಪಿಸಿಕೊಂಡು ಮಾಡೋಣ ಅಂತ ಹೇಳಿದ್ದಾರೆ. ನಾವೆಲ್ಲರೂ ಸೇರಿ ಈ ದಿನದಿಂದಲೇ, ಇವತ್ತು ಸಂಕಷ್ಟ ಚತುರ್ಥಿ ಆಗಿರೋದ್ರಿಂದ ಇವತ್ತಿನಿಂದಲೇ ನಾವು ಪ್ರಾರಂಭವನ್ನು ಮಾಡೋಣ. ಆ ಸರ್ವಮಂಗಲೆಯ ಆ ಮಂತ್ರವನ್ನು ಪ್ರತಿದಿನವೂ ಒಮ್ಮೆ 10 ದಿನಗಳ ಕಾಲ ಮಾಡೋಣಂತೆ. ಅದರ 10 ದಿನಗಳ ನಂತರ ಅದರ ಒಂದು ಫಲಿತಾಂಶ ಏನಾಗುತ್ತೆ ಅನ್ನೋದನ್ನು ನಾವು ನೋಡ್ತಾ ಹೋಗೋಣ. ಆ ದೇವಿಯ ಕೃಪೆಯ ಕಟಾಕ್ಷ ಮತ್ತು ದೇವಿಯ ಅನುಗ್ರಹ ನಿಮ್ಮೆಲ್ಲರ ಮೇಲೆ ಇರಲಿ. ಸರ್ವಮಂಗಲ ಮಾಂಗಲ್ಯವನ್ನು ಹೇಳೋದಕ್ಕೋಸ್ಕರ ಒಂದು ಗೋವಿನ ಅಥವಾ ಆ ಮೂರ್ತಿಯ ಒಂದು ಸಾಂದರ್ಭಿಕ ಅಂಶವನ್ನು ಹಿಡಿದು ನಾವು ಮಾಡಿದಾಗ ನಮಗೂ ಅದರ ಒಳ ಅರ್ಥ ಮತ್ತು ಆ ದೇವಿಯ ಅನುಗ್ರಹ ನಮ್ಮ ಮನೆಯಲ್ಲೂ ಕೂಡ ಆಗತ್ತೆ ಅನ್ನೋದರಲ್ಲಿ ಯಾವ ಸಂಶಯವೂ ಬೇಡ. ಒಂದು ನಮ್ಮ ಒಳಗಿನ ಆಂತರ್ಯದ ಬೆಳಕು ಜಾಸ್ತಿ ಆಗ್ತಾ ಹೋಗುತ್ತೆ ಸ್ವಾಮೀಜಿಯವರ ಸಂಕಲ್ಪದಿಂದ. ಹಾಗೆಯೇ ಸ್ವಾಮೀಜಿಯವರ ಸಂಕಲ್ಪವೂ ಈಡೇರುತ್ತೆ ಅನ್ನುವಂತಹ ಆ ದೃಷ್ಟಿಯಿಂದ ನಾವೆಲ್ಲರೂ ಸೇರಿ ಆ ಸಂಕಲ್ಪವನ್ನು ಸ್ವೀಕರಿಸೋಣ. ಈ ದಿನದಿಂದಲೇ ನಾವು ಈ ಸರ್ವಮಂಗಲ ಮಾಂಗಲ್ಯೆಯ ಈ ಮಂತ್ರವನ್ನು ಪ್ರಾರಂಭಿಕವಾಗಿ ಮಾಡ್ತಾ ಹೋಗೋಣ. ಎಲ್ಲರಿಗೂ ಧನ್ಯವಾದಗಳು. ಆ ದೇವಿಯ ಕೃಪೆಯ ಕಟಾಕ್ಷ ನಿಮ್ಮ ಮತ್ತು ನಿಮ್ಮ ಕುಟುಂಬದ ಮೇಲೆ ಮತ್ತು ನಿಮ್ಮ ಪ್ರೀತಿಪಾತ್ರರ ಮೇಲೆ ಹೆಚ್ಚು ಪರಿಣಾಮವನ್ನು ಬೀರಿ ಒಂದು ಒಳ್ಳೆಯ ಫಲಿತಾಂಶವನ್ನು ಪಡಿತಾ ಹೋಗೋಣ ಅನ್ನುವಂತಹ ಕಳಕಳಿಯ ಮನವಿಯಿಂದ ನನ್ನ ಮಾತುಗಳಿಗೆ ವಿರಾಮವನ್ನು ಹೇಳ್ತೀನಿ. ಧನ್ಯವಾದಗಳು.